ಹರೇ ಶ್ರೀನಿವಾಸ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. Vamana Avatara ಆಗಿದೆ. ಭಾದ್ರಪದ ಶುಕ್ಲಪಕ್ಷ ದ್ವಾದಶಿಯ ದಿವಸ ವಾಮನ ಜಯಂತಿ. ಅವತ್ತಿನ ದಿವಸ ವಾಮನ ರೂಪಿ ಪರಮಾತ್ಮ ಅಂದರೆ ಕುಳ್ಳಿಗೆ ಬೆಳ್ಳಿಗೆ ಮುದ್ದು ಮುದ್ದಾಗಿ ಡುಮ್ ಡುಮ್ಮುಗೆ ಒಂದು ಪರಮಾತ್ಮನ ರೂಪ, ಬಾಲ ಒಟುವಿನ ರೂಪ. ಆ ರೂಪ ಸಾಕ್ಷಾತ್ ಕಶ್ಯಪ ಋಷಿ ಮತ್ತು ಅದಿತಿ ದೇವಿಯ ಎದುರಿಗೆ ಬಂದು ಸಾಕ್ಷಾತ್ತಾಗಿ ಆವಿರ್ಭೂತನಾಗಿದ್ದಾನೆ, ಅಂದರೆ ಪ್ರತ್ಯಕ್ಷನಾಗಿದ್ದಾನೆ ಅಂತ. ಪರಮಾತ್ಮನ ಆ ರೂಪವನ್ನು ನೋಡಲಿಕ್ಕೆ ದೇವಾನ ದೇವತೆಗಳು ಕಾಯ್ಕೊಂಡಿದ್ದರಂತೆ. ಆಕಾಶದಲ್ಲಿ ಪುಷ್ಪವೃಷ್ಟಿ ಮಾಡಿದ್ದಾರೆ. ಇಷ್ಟು ಆನಂದವಾಗಿ ಬಿಟ್ಟಿದೆ. ಪರಮಾತ್ಮ ಅವರೆದುರಿಗೆ ನಿಂತ ತಕ್ಷಣ ಕಶ್ಯಪ ಋಷಿಗಳು ಮತ್ತು ಅದಿತಿ ದೇವಿ ನಮಸ್ಕಾರ ಮಾಡಿ ಕೇಳ್ತಾರೆ, ಸ್ವಾಮಿ ನಾವು ನಿಮ್ಗೇನು ಸೇವೆ ಮಾಡಬೇಕು ಅಂತ. ಎಷ್ಟು ವಿಚಿತ್ರ ಅಂದರೆ, ದೇವರು ಅಂತ ಗೊತ್ತು, ಆದರೆ ಚಿಕ್ಕ ವಟುವಿನ ರೂಪದಲ್ಲಿ ಬಂದಿದ್ದಾನೆ. ಆ ಪರಮಾತ್ಮನನ್ನು ಅದಿತಿ ಕಶ್ಯಪರು ಕೇಳ್ತಾರೆ, ಸ್ವಾಮಿ ಏನು ಸೇವೆ ಮಾಡಬೇಕು ಅಂತ. ಎಷ್ಟು ವಿಚಿತ್ರ ಅನಿಸುತ್ತೆ. ತಂದೆ ತಾಯಿ ಮಗನನ್ನು ಕೇಳ್ತಾರೆ. ಅವರಿಗೆ ಗೊತ್ತು ನಮ್ಮ ಮಗ ಸಾಮಾನ್ಯನಲ್ಲ, ಇವನು ಸಾಕ್ಷಾತ್ ಮಹಾವಿಷ್ಣುವಿನ 5ನೇ ಅವತಾರದವನು, ಇವನು ಸಜ್ಜನರ ಪರಿಪಾಲನೆ ಮಾಡಲಿಕ್ಕೇನೆ ಅವತಾರವನ್ನು ಮಾಡಿದ್ದಾನೆ ಅಂತ ಅವರು ಚೆನ್ನಾಗಿ ಗೊತ್ತು. ಅವ್ರಿಗೆ ಇನ್ನೊಂದು ಸಂತೋಷ ಏನಂದರೆ, ಇಂಥ ಪರಮಾತ್ಮನ ಅವತಾರದ ರೂಪವನ್ನು ನಮ್ಮ ಹೆಸರು ಹೇಳಿ ಅವನು ಭೂಮಿಗೆ ಬರುವ ಹಾಗಾಗಿದೆಯಲ್ಲ, ಈ ನಮ್ಮ ಹೆಸರು ಆಚಂದ್ರಾರ್ಕವಾಗಿ ಇರುತ್ತಲ್ಲ ಅನ್ನೋದೇ ಅವರಿಗೆ ಅತ್ಯಂತ ಸಂತೋಷವಾದ ವಿಷಯ. ಅದಕ್ಕೆ ಅವರು ತಮ್ಮ ಹಿಂದಿನ ಇದರೊಳಗೆ ಜನ್ಮದಲ್ಲಿ ಬೇಕಾದಷ್ಟು ಪುಣ್ಯ ಮಾಡಿ ಆ ಪುಣ್ಯ ಸಂಪಾದನೆಯಿಂದ ಇವೆಲ್ಲ ಆಗ್ಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ಪರಮಾತ್ಮನನ್ನು ಮಗನಾಗಿ ಪಡೆಯೋದು ಅಷ್ಟು ಈಸಿ ಅಲ್ಲ. ಅದು ಯಾವುದಾದ್ರೂ ಒಂದು ಕಾರ್ಯಾರ್ಥವಾಗಿ ಮತ್ತೆ ಮತ್ತೆ ಅವತಾರಗಳಲ್ಲಿ ಬರಬೇಕು. ಈಗ ಪರಮಾತ್ಮ ಬಂದ ತಕ್ಷಣ ಹೇಳ್ತಾನೆ ಅವನು ಕಶ್ಯಪ ಋಷಿಗಳಿಗೆ, ಅದಿತಿ ದೇವಿಗೆ, ನನಗೆ ಈಗಿಂದೀಗಲೇ ಜಾತಕಾದಿ ಸಂಸ್ಕಾರಗಳನ್ನು ಮಾಡಿ ಅಂತ. ನಮ್ಮಲ್ಲಿ ಸಂಸ್ಕಾರಗಳು ಅಂತ ಷೋಡಶ ಸಂಸ್ಕಾರಗಳು ಅಂತ ಇದೆ. ಹುಟ್ಟಿದಾರಭ್ಯ, ಹುಟ್ಟಿದಾಗಿನಿಂದ ಸಾಯೋವರೆಗೆ 16 ಸಂಸ್ಕಾರವನ್ನು ಹೇಳಿದ್ದಾರೆ. ಈಗ ಇಲ್ಲಿ ಬಾಲವಟು ವಾಮನನಿಗೆ 16 ಸಂಸ್ಕಾರಗಳು ಮಾಡುವಷ್ಟು ಇದಿಲ್ಲ. ಅವನ ಲೆಕ್ಕಾಚಾರ ಏನಿದೆ ಅಂದರೆ, ಉಪನಯನ ಅನ್ನೋದು 6ನೇ ಸಂಸ್ಕಾರಕ್ಕೆ ಬರುತ್ತೆ. ಜಾತಕ, ನಾಮಕರಣ, ಅನ್ನಪ್ರಾಶನ, ಅಕ್ಷರಾಭ್ಯಾಸ, ಚೌಲ, ಉಪನಯನ ಅಂತ 6 ಸಂಸ್ಕಾರಗಳು ಬರುತ್ತೆ. ಈ 6 ಸಂಸ್ಕಾರವನ್ನು ಇವತ್ತಿಂದ ಇವತ್ತಿಗೆ ಮಾಡಿ ಅಂತ ಪರಮಾತ್ಮ ಆಜ್ಞೆ ಮಾಡ್ತಾನೆ.
ಆಗ ಕಶ್ಯಪ ಋಷಿಗಳು ಭೃಗು ಋಷಿಗಳೇ ಮೊದಲಾದ ಋಷಿಗಳನ್ನು ಕರೆಸಿ, ದೊಡ್ಡ ದೊಡ್ಡ ಋಷಿಗಳು ಬಂದಿದ್ರು ಅವಾಗ, ಅವನ್ನೆಲ್ಲ ಕರೆಸ್ಕೊಂಡು ಜಾತಕವನ್ನು ತೆಗೆಸ್ತಾ ಇದ್ದಾರೆ. ಪರಮಾತ್ಮನ ಜಾತಕ ಅತ್ಯಂತ ವಿಚಿತ್ರವಾಗಿರ್ತಕ್ಕಂಥದ್ದು. ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ, ಅವನಿಗೆ ಯಾವ ಬಲ ನೋಡೋದು? ಆದರೂ ಭೂಮಿಗೆ ಅವತಾರ ಮಾಡಿದ್ದರಿಂದ ಅವನಿಗೆ ಏನು ಹೆಸರಿಡಬೇಕು ಅನ್ನೋದನ್ನು ಹುಡುಕಬೇಕು ಅಂತ ಹೇಳಿ ಮೊದಲೇ ಪೂರ್ವ ನಿಯೋಜಿತವಾಗಿದ್ದರೂ ಕೂಡ ತೆಗಿತಾ ಇದ್ದಾರೆ. ರೋಹಿಣಿ ನಕ್ಷತ್ರ ಎರಡನೇ ಪಾದ ವೃಷಭ ರಾಶಿಯಲ್ಲಿ ಪರಮಾತ್ಮ ಜನಿಸಿದ್ದಾನೆ. ಅಂದರೆ ವಾ ಅಕ್ಷರದಿಂದ ಅವನ ಹೆಸರು ಶುರುವಾಗುತ್ತೆ. ಆದ್ದರಿಂದ ವಾಮನ ಅಂತ ಅವನ ಹೆಸರು ಇಟ್ಟಿದ್ದಾರೆ. ವಾಮನ ಅಂತ ಹೆಸರಿಟ್ಟಿದ್ದಾಯಿತು, ಜಾತಕ ಬರ್ಸಿದ್ದಾಯಿತು, ನಾಮಕರಣ ಆಯಿತು ಅವನಿಗೆ, ಅನ್ನಪ್ರಾಶನ ಮಾಡಿಸಿದ್ದಾರೆ. ಮತ್ತು ಅಕ್ಷರಾಭ್ಯಾಸವನ್ನು ಗುರುಗಳಲ್ಲೇ ಇದ್ದರು, ಅಕ್ಷರಾಭ್ಯಾಸವನ್ನು ಮಾಡಿಸಿದ್ದಾರೆ. ಆಮೇಲೆ ಚೌಲ ಮತ್ತು ಉಪನಯನವನ್ನು ಮಾಡಬೇಕು ಅಂತ ಹೇಳಿ ಅವತ್ತು ಎಲ್ಲ ದೇವಾನ ದೇವತೆಗಳ ಸಮಕ್ಷಮದಲ್ಲಿ ಬ್ರಹ್ಮದೇವರು ಮೊದಲುಗೊಂಡು ಎಲ್ಲರೂ ಅಲ್ಲಿಗೆ ಬಂದಿದ್ದರು. ಬಂದು ಪರಮಾತ್ಮನಿಗೆ ಉಪನಯನವನ್ನು ಮಾಡುತ್ತಾರೆ. ಎಷ್ಟು ವಿಶೇಷವಾಗಿತ್ತು ಆ ಉಪನಯನ ಅಂತಂದರೆ, ಪರಮಾತ್ಮನಿಗೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಉಡುಗೊರೆಯನ್ನು ಕೊಡ್ತಾರೆ. ಆಗಿಂದಾಗೆ ಎಲ್ಲ ವಸ್ತುಗಳು ಸೃಷ್ಟಿಯಾಗ್ತಾ ಹೋದವು. ಸೂರ್ಯ ಬಂದ ಸಮಿತ್ತನ್ನು ಕೊಡ್ತಾನೆ, ಗುರು ಬರ್ತಾರೆ ಜನಿವಾರವನ್ನು ಕೊಡ್ತಾರೆ, ಕಶ್ಯಪರು ಮೌಂಜಿಯನ್ನು ಕೊಡ್ತಾರೆ. ಮೌಂಜಿ ಅಂದರೆ ದರ್ಬೆನಲ್ಲಿ ಮಾಡಿರ್ತಕ್ಕಂಥ ಒಂದು ಉಡಿದಾರವನ್ನು ಕೊಡ್ತಾರೆ. ಹಾಗೆ ಅದಿತಿ ದೇವಿ ಅವನಿಗೆ ಕೌಪೀನವನ್ನು ಶಲ್ಯವನ್ನು ಕೊಡ್ತಾಳೆ. ಭೂದೇವಿ ಅಜಿನವನ್ನು ಕೊಡ್ತಾರೆ. ಅಜಿನ ಅಂದರೆ ಒಂದು ವಸ್ತ್ರ, ಉಟ್ಟುಕೊಳ್ಳುವ ವಸ್ತ್ರ. ಚಂದ್ರ ಬಂದು ದಂಡವನ್ನು ಕೊಡ್ತಾನೆ. ಮತ್ತು ಸ್ವರ್ಗಾಧಿಪತಿ ಇಂದ್ರ ಬಂದು ಛತ್ರಿಯನ್ನು ಕೊಡ್ತಾನೆ. ಬ್ರಹ್ಮದೇವರು ಕಮಂಡಲವನ್ನು ಕೊಡ್ತಾರೆ. ಸಪ್ತ ಋಷಿಗಳು ಬಂದು ದರ್ಭೆಯ ಪವಿತ್ರಗಳನ್ನು ಕೊಡ್ತಾರೆ. ಮತ್ತು ಸರಸ್ವತಿ ದೇವಿ ಜಪಮಾಲೆಯನ್ನು, ಜ್ಞಾನಕ್ಕೆ ಅಭಿಮಾನಿ ದೇವತೆ ಸರಸ್ವತಿ ಬಂದು ಜಪಮಾಲೆಯನ್ನು ಕೊಡ್ತಾಳೆ, ತುಳಸಿ ಮಾಲೆಯನ್ನು. ಕುಬೇರ ಬಂದು ಚಿನ್ನದ ಭಿಕ್ಷಾಪಾತ್ರೆಯನ್ನು ಕೊಡ್ತಾನೆ. ಇದಷ್ಟಲ್ಲದೆ ಸಾಕ್ಷಾತ್ ಪಾರ್ವತೀ ದೇವಿ ಬಂದು, ಅನ್ನಪೂರ್ಣೇಶ್ವರಿ ಅವತಾರ ಪಾರ್ವತೀ ದೇವಿ ಬಂದು ಭವತಿ ಭಿಕ್ಷಾಂದೇಹಿ ಅಂತ ಹೇಳುವಾಗ ಮೊದಲನೇ ಭಿಕ್ಷವನ್ನು ಅವನಿಗೆ ಸಮರ್ಪಣೆ ಮಾಡ್ತಾಳೆ. ಹೀಗಾಗಿ ಇದು ನಭೂತೋ ನ ಭವಿಷ್ಯತಿ, ಇಂಥ ಉಪನಯನ ಎಲ್ಲೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮ ತಾನು ಭೂಮಿಯಲ್ಲಿ ಅವತಾರ ಮಾಡಿದಾಗ, ಬ್ರಾಹ್ಮಣರಲ್ಲಿ ಹುಟ್ಟಿದಾಗ ಉಪನಯನ ಆಗದೆ ಅವನ ಬ್ರಾಹ್ಮಣತ್ವವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ನಮಗೆ ಅವನು ಕೊಡ್ತಕ್ಕಂಥ ಶಿಕ್ಷಣಗಳು. ಬ್ರಾಹ್ಮಣ ಎರಡು ಸತಿ ಹುಟ್ಟೋದು ಅಂತ, ದ್ವಿ ಜಾಯತೆ ಇತಿ ದ್ವಿಜಃ ಅಂತ, ಎರಡು ಸಾರಿ ಹುಟ್ಟೋದು. ಹಾಗಂದ್ರೆ ಏನು ಅಂದರೆ, ತಾಯಿಯ ಹೊಟ್ಟೆಯಲ್ಲಿ ಏನು ಹುಟ್ಟುತ್ತಾನೋ ಅದು ಬ್ರಾಹ್ಮಣರ ಗುಂಪಿಗೆ ಸೇರಿದವನು ಅಷ್ಟೇ. ಅವನಿಗೆ ಗರ್ಭಾಷ್ಟಮದಲ್ಲಿ ಅಂದರೆ 8ನೇ ವರ್ಷಕ್ಕೆ ಉಪನಯನವನ್ನು ಮಾಡ್ತಾರೆ. ಅಂದರೆ ಜನಿವಾರವನ್ನು ಹಾಕುವ ಸಂಸ್ಕಾರಕ್ಕೆ ಉಪನಯನ ಅಂತ ಹೆಸರು. ಆ ಉಪನಯನವನ್ನು ಮಾಡುವಾಗ ಬ್ರಹ್ಮೋಪದೇಶವಾಗುತ್ತೆ. ಬ್ರಹ್ಮೋಪದೇಶ ಅಂದರೆ ಗಾಯತ್ರಿ ಮಂತ್ರವನ್ನು ಉಪದೇಶ ಮಾಡ್ತಾರೆ. ಆಗ ಅವನಿಗೆ ಎಲ್ಲ ಕರ್ತವ್ಯಗಳು ಅಲ್ಲಿಂದ ಶುರುವಾಗುತ್ತೆ. ಸಂಧ್ಯಾ ವಂದನೆ ಅಲ್ಲಿಂದ ಶುರು. ಸಂಧ್ಯಾ ವಂದನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಅಗ್ನಿ ಕಾರ್ಯ, ಬ್ರಹ್ಮಯಜ್ಞ, ಹೀಗೆ ಮಾಡ್ತಾ ಹೋಗ್ತಾನೆ. ವಿದ್ಯಾಭ್ಯಾಸ, ಗುರುಗಳು ಗುರುಕುಲಕ್ಕೆ ಹೋಗಿ ವೇದಾಧ್ಯಯನವನ್ನು ಮಾಡೋದು, ಸ್ವಾಧ್ಯಾಯ, ಮತ್ತು ಬ್ರಾಹ್ಮಣನಾಗಿ ಮಾಡಬೇಕಾದ ಮೂರು ಕರ್ಮವನ್ನು ಮಾಡಲಿಕ್ಕೇ ಬೇಕು ಬ್ರಾಹ್ಮಣ ಅಂತ ಹೇಳಿದ್ದಾರೆ. ಯಾವುದು ಮೂರು ಕರ್ಮಗಳು ಅಂದರೆ ಸಂಧ್ಯಾವಂದನಾದಿಗಳು, ದೇವರ ಪೂಜೆಗಳು ಅದಲ್ಲ, ಅದಲ್ಲದೆ ಯಜ್ಞವನ್ನು ಮಾಡಿಸುವುದು, ತಾನು ಯಜ್ಞವನ್ನು ಮಾಡುವುದು, ಎರಡು ಯಜನ ಯಾಜನ ಅಂತ. ತಾನು ಯಜನ ಯಜ್ಞವನ್ನು ಮಾಡೋದು, ಇನ್ನೊಬ್ಬರ ಕಡೆಯಿಂದ ಮಾಡಿಸುವುದು. ಮತ್ತು ಎರಡನೇದು ಅಧ್ಯಯನ ಅಧ್ಯಾಪನ, ತಾನು ಅಧ್ಯಯನವನ್ನು ಮಾಡಿ ಇನ್ನೊಬ್ಬರಿಗೆ ಪಾಠವನ್ನು ಹೇಳಿಕೊಡುವುದು. ಮೂರನೇದು ದಾನ ಪ್ರತಿಗ್ರಹಣ, ದಾನವನ್ನು ತಾನು ಇನ್ನೊಬ್ಬರಿಗೆ ದಾನ ಮಾಡೋದು ಮತ್ತು ಇನ್ನೊಬ್ಬರು ಕೊಟ್ಟ ದಾನವನ್ನು ತೆಗೆದುಕೊಳ್ಳೋದು ಅಂತ. ಈ ಮೂರು ಕರ್ಮವನ್ನು ಬ್ರಾಹ್ಮಣ ಶ್ರೋತ್ರಿಯರಾದವರು ಮಾಡಲಿಕ್ಕೇ ಬೇಕು ಅಂತ ಇದೆ, ವಿಧಾನ ಇದೆ. ಅಂದರೆ ಅವರಿಗೆ ಆವಾಗಿಂದ ಜವಾಬ್ದಾರಿ ಶುರುವಾಗಿರುತ್ತೆ. ವಟುವಾಗಿದ್ದಾಗ, ಬ್ರಹ್ಮಚಾರಿಯಾಗಿದ್ದಾಗ ಅವನು ದಾನವನ್ನು ಸ್ವೀಕಾರ ಮಾಡಬಹುದು. ಈಗ ನಾವು ಹೇಳಲಿಕ್ಕೆ ಹೊರಟಿರೋ ವಿಷಯ ಇದೆ. ಪರಮಾತ್ಮ ದಾನವನ್ನು ಸ್ವೀಕಾರ ಮಾಡಲಿಕ್ಕೆ ಭೂಮಿಯಲ್ಲಿ ಅವತಾರ ಮಾಡ್ತಾ ಇದ್ದಾನೆ. ಅದಕ್ಕೆ ಅಧಿಕಾರ ಬೇಕು. ಆ ಅಧಿಕಾರ ಹೊಂದಲಿಕ್ಕೆ ಅದಿತಿ ಕಶ್ಯಪರಿಂದ ಉಪನಯನವನ್ನು ಮಾಡಿಸಿಕೊಂಡಿದ್ದಾನೆ ಅಂತ ಇಲ್ಲಿ ಬಂತು. ಈ ಕಡೆ bali chakravarthy 99 ಯಾಗಗಳನ್ನು ಮುಗಿಸಿ 100ನೇ ಯಾಗವನ್ನು ಅದನ್ನು ಕೂಡ ಹೆಚ್ಚು ಕಮ್ಮಿ 99 ಭಾಗ ಮುಗಿಸಿ ಕೊನೆಗೆ ಪೂರ್ಣಾಹುತಿ ಹಾಕುವ ಕಾಲಕ್ಕೆ ಬಂದಿದ್ದಾನೆ bali chakravarthy. ಇನ್ನೇನೋ ಪೂರ್ಣಾಹುತಿ ಹಾಕಿದ, ಬ್ರಾಹ್ಮಣಾದಿಗಳಿಗೆ ದಕ್ಷಿಣಾದಿಗಳನ್ನು ಕೊಟ್ಟ, ಅವರಿಗೆ ಊಟ ಉಪಚಾರಗಳಾಯಿತು ಅಂತಂದರೆ ಆ ದಿವಸದ ಕಾರ್ಯಕ್ರಮ ಮುಗಿದರೆ 100 ಅಶ್ವಮೇಧ ಯಾಗವನ್ನು ಮಾಡಿದ ಪೂರ್ಣ ಫಲ bali chakravarthy ಗೆ ಸಿಗುವ ಸಮಯ. ಇತ್ತ ಕಡೆ ಪರಮಾತ್ಮ ತಂದೆ ತಾಯಿಗಳಿಂದ ಬೀಳ್ಕೊಟ್ಟು ಎಲ್ಲರಿಗೂ ಆಶೀರ್ವಾದವನ್ನು ಮಾಡಿ ತಾನು ಏಕೈಕನಾಗಿ ಒಬ್ಬನೇ bali chakravarthy ಯ ಊರಿಗೆ ಬರ್ತಾ ಇದ್ದಾನೆ. ಅವನು ಬರುವ ಆ ಒಂದು ತೇಜಸ್ಸು, ಅವನು ಬರ್ತಾ ಇರುವಾಗ ದೂರದಿಂದ bali chakravarthy ಯ ಆ ಒಂದು ಏನು ಯಾಗಸ್ಥಾನಕ್ಕೆ ಬರ್ತಾ ಇರೋ ಕಾಲಕ್ಕೆ ಶುಕ್ರಾಚಾರ್ಯರು ನೋಡ್ತಾರೆ, ಯಾರು ಬರ್ತಾ ಇದ್ದಾರಲ್ಲ ದೂರದಲ್ಲಿ, ಯಾರೋ ಸೂರ್ಯನೇ ಇಳಿದು ಬರ್ತಾ ಇದ್ದಾನ ಭೂಮಿಗೆ. bali chakravarthy ಮಾಡುವ ಯಾಗವನ್ನು ನೋಡಿ ಸೂರ್ಯ ಏನಾದರೂ ಬಂದನಾ ಅಂತ ನೋಡ್ತಾರೆ. ಸೂರ್ಯ ಏನು, ಕೋಟಿ ಸೂರ್ಯ ಸಮಪ್ರಭ, ಕೋಟಿ ಕೋಟಿ ಸೂರ್ಯಗಳು ಏಕಕಾಲದಲ್ಲಿ ಪ್ರಕಾಶಮಾನವಾಗಿದ್ದರೆ ಹೇಗಿರುತ್ತೋ ಹಾಗೆ ವಾಮನ ಬರ್ತಾ ಇದ್ದರೆ ಅಷ್ಟು ಹೊಳಪಿನಿಂದ ಕಾಣಿಸ್ತಾ ಇದ್ದಾನೆ. ಆಗ ಶುಕ್ರಾಚಾರ್ಯರು ಒಂದು ನಿಮಿಷ ಅವರು ತಮ್ಮ ತಮ್ಮ ದಿವ್ಯದೃಷ್ಟಿಯಿಂದ ನೋಡ್ತಾರೆ. ಅವ್ರಿಗನ್ಸತ್ತೆ, ಅಬ್ಬಾ ಆಯಿತು, ನಾನೇನು ಅಂದ್ಕೊಂಡಿದ್ನೋ ಅದೇ ಆಗ್ತಾ ಇದೆಯೇನೋ ಏನೋ ಅನ್ಸುತ್ತೆ ನನಗೆ. ಸಾಕ್ಷಾತ್ ನಾರಾಯಣನೇ ಬರ್ತಾ ಇದ್ದಾನಲ್ಲ ಒಟುವಿನ ರೂಪದಲ್ಲಿ, ಬ್ರಹ್ಮಚಾರಿ ರೂಪದಲ್ಲಿ, ಏನಾಗ್ಬೋದು ಈಗ ಮುಂದೆ ಅಂತ ಅವರು ವಿಚಾರ ಮಾಡೋ ಕಾಲಕ್ಕೆ bali chakravarthy ಕೂಡ ನೋಡ್ತಾನೆ.
ನೋಡಿದ ಮೇಲೆ ತುಂಬ ಸಂತೋಷವಾಗುತ್ತೆ ಅವನಿಗೆ. ಆಹಾ, ಎಂಥ ತೇಜಸ್ಸು ಉಳ್ತಕ್ಕಂತಹ, ತೇಜಸ್ಸಿರ್ತಕ್ಕಂತಹ ಚಿಕ್ಕ ಚಿಕ್ಕ ರೂಪ, ಪುಟ್ಟು ರೂಪ, ವಾಮನ ರೂಪ. ಈ ರೂಪವನ್ನು ನೋಡೇ bali chakravarthy ಅರ್ಧ ಫ್ಲ್ಯಾಟ್ ಆಗಿ ಹೋಗ್ಬಿಟ್ಟಿರ್ತಾನೆ ಅವನು. ಹಾಗಾಗಿ ಅವನು ತುಂಬ ಸಂತೋಷ ಆಗುತ್ತೆ. ಅಪ್ಪ ಬನ್ನಿ ಮಹಾತ್ಮರೇ, ಯಾರು ನೀವು, ಎಲ್ಲಿಂದ ಬಂದ್ರಿ, ಇಷ್ಟು ದಿವಸ ನಮ್ಮ ಯಾಗಕ್ಕೆ ಯಾಕೆ ಬಂದಿರಲಿಲ್ಲ, ಈಗ ಬರ್ತಾ ಇದ್ದೀರಾ ಅಂದರೆ ಖಂಡಿತ ಸಂತೋಷ ಆಯಿತು ನನಗೆ, ಖಂಡಿತ ನಿಮಗೆ ನಾನು ದಾನ ದಕ್ಷಿಣೆಗಳನ್ನ ಕೊಡಲಿಕ್ಕೇ ಬೇಕು, ಬನ್ನಿ ಅಂಥೇಳಿ ಅವ್ರನ್ನ ತನ್ನ ಸಿಂಹಾಸನದ ಮೇಲೆ ಕೂಡಿಸಿ ಅವರಿಗೆ ಅರ್ಘ್ಯಪಾದ್ಯಾದಿಗಳಿಂದ ಪೂಜೆ ಮಾಡಿ ವಾಮನರೂಪಿ ಪರಮಾತ್ಮನಿಗೆ ತುಂಬ ಸಂತೋಷದಿಂದ ಎಷ್ಟು ಇಂಪ್ರೆಸ್ ಆಗಿಬಿಟ್ಟಿರ್ತಾನೆ ಅಂದರೆ ಪರಮಾತ್ಮನ ಮಾಯ ಇವೆಲ್ಲ ತುಂಬ ಇಂಪ್ರೆಸ್ ಆಗಿಬಿಟ್ಟಿರ್ತಾನೆ. ಅವನು ನೋಡಿದ ತಕ್ಷಣ ಅವನಿಗೆ ಈ ಬ್ರಾಹ್ಮಣನಿಗೆ ಏನಾದರೂ ಕೊಡಲೇಬೇಕು, ಏನಾದರೂ ದಾನ ಮಾಡಲೇಬೇಕು, ಇಷ್ಟೆಲ್ಲ ದಾನ ಮಾಡಿದ್ದಲ್ಲ, ಇವನು ಕೊಟ್ಟರೆ ಕೊಟ್ಟಂಗೆ ಅನ್ನೋದು ಅವನ ಮನಸ್ಸಿಗೆ ಬಂದ್ಬಿಟ್ಟಿರುತ್ತೆ. ಅಷ್ಟು ಖುಷಿಯಿಂದ ಅವನು ಹೇಳ್ತಾನೆ, ಸ್ವಾಮಿ ನಿಮ್ಗೆ ಏನು ಬೇಕೋ ಹೇಳಿ, ಕುದುರೆ ಬೇಕಾ, ಆಕಳು ಬೇಕಾ, ಗಜಗಳು ಬೇಕಾ, ಇಲ್ಲ ಭೂಮಿ ಬೇಕಾ, ಅಷ್ಟು ಐಶ್ವರ್ಯ ಬೇಕಾ, ಏನು ಬೇಕೋ ಹೇಳಿಕೊಡ್ತೀನಿ ಅಂತ. ಅದಕ್ಕೆ ಪರಮಾತ್ಮ ಹೇಳ್ತಾನೆ, ನೋಡಪ್ಪ, ಎಷ್ಟು ಕೊಟ್ಟರೂ ಸಾಲದು, ಮನುಷ್ಯನಿಗೆ ತುಂಬ ಆಸೆ ಜಾಸ್ತಿ, ನೀ ನನಗೇನು ಕೊಡಬೇಡ, ನನಗೆ ನನ್ನ ಕೆಲಸ ಕಾರ್ಯಗಳು ಮಾಡಿಕೊಂಡು ಹೋಗಲಿಕ್ಕೆ ನನ್ನ ಪಾದದ ಅಳತೆಯ ಮೂರೇ ಮೂರು ಪಾದ ಭೂಮಿಯನ್ನು ಕೊಟ್ಟರೆ ಸಾಕು, ನನಗೇನೇನು ಜಾಸ್ತಿ ಬೇಡ, ನಿನ್ನ ಅಷ್ಟ ಐಶ್ವರ್ಯ ತೊಗೊಂಡು ನಾನೇನು ಮಾಡಲಿ, ನಾನು ನನ್ನದೇ ಆದ ಒಂದು ಸ್ವಾಧ್ಯಾಯ ನಾನು ಮಾಡಬೇಕು, ಆದ್ದರಿಂದ ನನಗೆ ಮೂರು ಪಾದ ಭೂಮಿಯನ್ನು ಕೊಡು ಅಂತ. bali chakravarthy ನಗುತ್ತಾನೆ, ಅಲ್ಲ ಸ್ವಾಮಿ, ಅಷ್ಟು ದೂರದಿಂದ ನೀವು ಬಂದಿದ್ದೀರಾ, ಇಂಥ ಶ್ರೋತ್ರಿಯ ಮಹಾತ್ಮರಾಗಿದ್ದೀರಾ, ನಿಮ್ಮನ್ನು ನೋಡಿದ್ರೆ ನನಗೇನೋ ಆನಂದವಾಗ್ತದೆ, ಸಾಕ್ಷಾತ್ ವಿಷ್ಣುವನ್ನೇ ನೋಡ್ದಂಗೆ ಅನ್ನಿಸ್ತಾ ಇದೆ, ಅಂಥದ್ರಲ್ಲಿ ನೀವು ಬಂದು ಕೇವಲ ಮೂರು ಪಾದ ಭೂಮಿಯನ್ನು ಕೇಳ್ತಾ ಇದ್ದೀರಲ್ಲ, ಸಾಕ, ಇನ್ನೂ ಏನಾದರೂ ಕೇಳಿಕೊಡ್ತೀನಿ, ಇನ್ನೂ ಏನಾದರೂ ಕೇಳಿಕೊಡ್ತೀನಿ ಅಂಥೇಳಿ ಕಮಂಡಲವನ್ನು ತೆಗೆದುಕೊಂಡು ಸಂಕಲ್ಪವನ್ನು ಮಾಡಲಿಕ್ಕೆ ಮುಂದಾಗಿ ಬಿಡ್ತಾನೆ. ಆಗ ಶುಕ್ರಾಚಾರ್ಯ ತಿಳಿತಾ ಇದ್ದಾರೆ, ಏ bali chakravarthy, ಸ್ವಲ್ಪ ನಿಲ್ಲು, ಸ್ವಲ್ಪ ನಿಲ್ಲು, ನೀನು ಅಂದುಕೊಂಡ ಹಾಗೆ ಇವನು ಸಾಮಾನ್ಯನಲ್ಲ, ಇವನು ಮಹಾವಿಷ್ಣುವಿನ ಅವತಾರ ಪುರುಷ, ಇವನು ನಿನ್ನ ತುಳಿಯಕ್ಕೆ ಬಂದಿದ್ದಾನೆ, ಇವನಿಗೆ ದಾನ ಕೊಡ್ತೀನಿ ಅಂತ ಮಾತ್ರ ಮಾತು ಕೊಡಬೇಡ, ಇವನಿಗೆ ಏನಾದರೂ ನೀನು ದಾನ ಕೊಡ್ತೀನಿ ಅನ್ನೋ ಸಾಹಸ ಮಾಡಿದರೆ ನೀನು ಸರ್ವನಾಶವಾಗಿ ಹೋಗ್ತೀಯಾ, ಆದ್ದರಿಂದ ದಾನ ಕೊಡಬೇಕು ಅಂದರೂ ಕೂಡ ತುಂಬ ಯೋಚನೆ ಮಾಡಿ ಕೊಡಬೇಕಾಗತ್ತೆ, ಎಲ್ಲೆಲ್ಲೂ ಏನೇನೋ ದಾನ ಕೊಡ್ತೀನಿ ಅಂತ ಹೇಳಲಿಕ್ಕೆ ಹೋಗಬಾರ್ದು. ಅದು ಅಲ್ಲದೆ ನಿನಗೆ ಅವನಿಗೆ ಹಾಗೇನಾದರೂ ದಾನವನ್ನೇ ಕೊಡಬೇಕು ಅಂತ ಇದ್ದರೆ ವಜ್ರ ವೈಡೂರ್ಯಗಳನ್ನು ದಾನ ಕೊಟ್ಟು ಅವನ್ನ ಕಳಿಸಿಬಿಡು. ಇಲ್ಲಿ ಈ ಕಡೆ ಪೂರ್ಣಾಹುತಿಯನ್ನು ಹಾಕಿದರೆ ನಿನ್ನ ಕೊನೆ ಯಾಗದ ಎಲ್ಲ ಕೊನೆ ಭಾಗ ಮುಗಿದಂಗಾಗತ್ತೆ. ಪರಮಾತ್ಮನಿಗೆ ಸಮರ್ಪಣೆ ಮಾಡುವ ಕಾಲದಲ್ಲಿ ಈ ವಿಷಯಗಳನ್ನ ಹಿಡ್ಕೊಂಡು ಕೂತ್ಕೋಬೇಡ ಅಂತ ಅವನಿಗೆ ಒತ್ತಿ ಒತ್ತಿ ಹೇಳ್ತಾರೆ.
bali chakravarthy ಆದರೆ, ಇಲ್ಲ ಸ್ವಾಮಿ, ನಾನು ಆಗಲೇ ಅವ್ರಿಗೆ ಹೇಳಿಬಿಟ್ಟಿದ್ದೀನಿ, ಅವನಿಗೆ ಏನು ಬೇಕೋ ಅದು ಕೊಡ್ತೀನಿ ಅಂತ. ಅವನು ಹೇಳಿದ ಮೇಲೆ ನಾನೇನು ಮಾಡೋಕ್ಕಾಗಲ್ಲ, ನಾನು ಹಾಗೆ ಹೇಳಿದೆ ಅಂದರೆ ನಾನು ಸುಳ್ಳು ಆಡಿದಾಗತ್ತೆ, ನರಕವಾಸ ಆಗುತ್ತೆ ನನಗೆ. ಆದ್ದರಿಂದ ಇಷ್ಟೆಲ್ಲ ಮಾಡಿ ಕೊನೆಗೆ ಒಂದು ಚೂರಲ್ಲಿ ಏನು ಹೋಗೋದಿದೆ, ನಾನು ಅವನು ಕೇಳಿದ್ದು ಕೊಟ್ಬಿಡೋಣ ಬಿಡಿ ಅಂತ ಹೇಳ್ತಾನೆ. ಆಗ ಶುಕ್ರಾಚಾರ್ಯ ಮತ್ತೆ ಹೇಳ್ತಾರೆ, ಬೇಡ, ನೀನು ಮಾಡ್ತಾ ಇರೋದು ತುಂಬ ದೊಡ್ಡ ತಪ್ಪು, ನಿನಗೆ ಗೊತ್ತಿಲ್ಲ, ಮಾಯಾವಿ ವಿಷ್ಣು ಅವನು, ಅವನ ನೀನು ಒಂದು ಪಾದ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಮಾರಾಯ, ಮೂರು ಪಾದ ಭೂಮಿ ಅವನ ಅಳತೆಯಲ್ಲಿ ಹೆಂಗೆ ಕೊಡೋಕ್ಕೆ ಸಾಧ್ಯ? ನೀನು ಅದನ್ನು ಬಿಟ್ಟುಬಿಟ್ಟು ಕೊಡ್ತೀನಿ ಅಂತ ಹೇಳಿದೆಯಲ್ವಾ, ಕೇವಲ ಯಾವುದೋ ಒಂದು ಗ್ರಾಮವನ್ನು, ಒಂದು ಹಳ್ಳಿಯನ್ನು, ಒಂದು ಊರನ್ನು ಅವನು ದಾನ ಮಾಡಿ ಕೊಟ್ಬಿಡು, ಅದು ಆಗತ್ತೆ ಹೊರತು ಅವನ ಆ ಪಾದದ ಅಳತೆಯ ಭೂಮಿಯನ್ನು ಕೊಡ್ತೀನಿ ಅಂತ ಏನಾದರೂ ಒಪ್ಪಿಕೊಂಡ್ರೆ ನಿನಗಂತೂ ಸೋಲು ಕಟ್ಟಿಟ್ಟ ಬುತ್ತಿ, ನೀನು ಕೊಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಹೇಳ್ತಾರೆ. ಏನು ಮಾಡಿದ್ರು, ಯಾವ ಥರ ಹೇಳಿದ್ರು ಕೂಡ bali chakravarthy ಅದನ್ನು ಕೇಳಲಿಕ್ಕೆ ಸಿದ್ಧನ ಇರೋದಿಲ್ಲ. ಇಲ್ಲ ಸ್ವಾಮಿ, ನಾನು ಅವನಿಗೆ ಕೊಡ್ತೇನೆ ಅಂತ ಹೇಳಿ ಅವನು ಕೊಡಲಿಕ್ಕೆ ಉದ್ಯುಕ್ತನಾಗ್ತಾನೆ. ಈಗ ಅವನು ದಾನವನ್ನು ಕೊಡ್ತಾನ, ಕೊಡಲಿಲ್ವಾ, ಹೇಗೆ ಕೊಟ್ಟ, ಕೊಟ್ಟರೆ ಏನಾಯಿತು ಮುಂದೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ವಿಚಾರ ಮಾಡೋಣ. ಹರೇ ಶ್ರೀನಿವಾಸ, ಕೃಷ್ಣಾರ್ಪಣಮಸ್ತು.